ಗದ್ದೆ ಕಣ್ಣೂರು ಗ್ರಾಮದಲ್ಲಿ ವಿಜೃಂಭಣೆ ಮಕರ ಸಂಕ್ರಾಂತಿ ರೈತ ಮುಖಂಡ ಸುರೇಶ್ ಬಾಬು. ಕೋಲಾರ ಹೊನ್ನೇನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಗದ್ದೆ ಕಣ್ಣೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗ್ರಾಮದಲ್ಲಿನ ದನ ಕರುಗಳಿಗೆ ಸಿಂಗಾರ ಮಾಡಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದರು. ಹಬ್ಬದ ಕುರಿತು ಸುರೇಶ್ ಬಾಬು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಯುವಕರು ಎಲೆಕ್ಟ್ರಾನಿಕ್ ವಸ್ತುಗಳಾದ ಟಿವಿ, ಮೊಬೈಲ್ ಇನ್ನಿತರೆ ವೀಕ್ಷಣೆ ಚಟುವಟಿಕೆಗಳಿಗೆ ಭಾಗಿಯಾಗಿ ವ್ಯವಸಾಯ ಮರೆಯುತ್ತಿದ್ದಾರೆ. ಜೊತೆಗೆ ಫಾಸ್ಟ್ ಫುಡ್ ಸೇವಿಸುವ ರುಚಿಗೆ ಹೊಂದಿಕೊಂಡು ದೇಹದ ಆರೋಗ್ಯ ಕೆಡಿಸಿಕೊಳ್ಳುತ್ತಿದ್ದಾರೆ. ನಮ್ಮ ಪಾರಂಪರಿಕ ಆಹಾರ ಆರೋಗ್ಯಕರವಾಗಿದ್ದು ಮಕ್ಕಳ ಮತ್ತು ಹಿರಿಯರ ಹಿತಕ್ಕಾಗಿ ಮನೆ ಅಡಿಗೆ ಸೇವನೆ ಮಾಡಬೇಕು ಎಂದರು. ನಾವು ಇಂದು ಮನೆ ಮುಂದೆ ಕುಟುಂಬದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹಬ್ಬ ಆಚರಣೆ ಮಾಡಿದ್ದೇವೆ. ಇದೇ ರೀತಿ ಎಲ್ಲರೂ ಹಳ್ಳಿಕಾರ್ ತಳಿಗಳನ್ನು ಸಾಕಿ ಸ್ಥಳೀಯ ಕೃಷಿ ಪದ್ಧತಿಗಳನ್ನು ಉಳಿಸಿ ಬೆಳೆಸಿ ಎಂದರು.
ಜೋರಾಗಿ ಅಲ್ಲಿ ನೋಡಿ.
ಗದ್ದೆ ಕಣ್ಣೂರು ಸಂಕ್ರಾಂತಿ ಹಬ್ಬ ನಮ್ಮ ಆ ಹಿರೀಕರು ಏನು ಮಾಡ್ಕೊಂಬಂದಿದ್ದಾರೆ ಅಂದರೆ, ಇಲ್ಲಿ ಫಸ್ಟ್ ದಿವಸನೇ ಶಂಕರನ ಹುಟ್ಟಿದ ದಿವಸನೇ ಸಂಕ್ರಾಂತಿ ಹಬ್ಬ ಮಾಡೋದು. ವರ್ಷ ವರ್ಷವೂ ನಮ್ಮೂರಲ್ಲಿ ಊರು ಜ ಎಲ್ಲರೂ ಸೇರಿ ಮಾಡೋಂಥ ಹಬ್ಬ ಇದು. ನಾವು ವಿಶೇಷವಾಗಿ ಮಾಡೋದಂದರೆ ಸಂಕ್ರಾಂತಿ ಹಬ್ಬನೇ. ನಾವು ನಮ್ಮ ಮನೆಯಲ್ಲಿ ನಮ್ಮ ತಾತ ನಮ್ಮ ತಂದೆ ನಾವು ಮಾಡ್ಕೊಂಬರ್ತಾ ಇರ್ತಕ್ಕಂಥ ಪದ್ಧತಿನ ನಾವು ಅದನ್ನೇ ಅನುಸರಿಸ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲರ ಸಮ್ಮುಖದಲ್ಲಿ, ಊರು ಹಿರಿಯರ ಸಮ್ಮುಖದಲ್ಲೂ ನಾವು ಹಬ್ಬ ಮಾಡ್ತಾಯಿದ್ದೀವಿ.
ಸಂಕ್ರಾಂತಿ ಹಬ್ಬದ ಬಗ್ಗೆ ಏನಾದರೂ?
ಆಚರಣೆ ಆಚರಣೆ ಯಾವ ರೀತಿ ಮಾಡ್ತೀರಾ
ಈ ಚೆನ್ನಾಗಿ ಮಾಡ್ತೀವಿ ಸರ್, ವಿಜೃಂಭಣೆವಾಗಿ. ಆ ಬಸವೇಶ್ವರನ ಬೆಳಗಿಂದ ಮೇವು ಹೊಟ್ಟೆ ತುಂಬ ಮೇವು ಕೊಟ್ಟು ಪ್ರತಿನಿತ್ಯ ಯಾವ ರೀತಿ ಕೊಡ್ತೀವಿ ಆ ರೀತಿಯೇ ಕೊಡ್ತೀವಿ. ವಿಶೇಷವಾಗಿ ಇವತ್ತು ಮೈ ತೊಳೆದು ಅವಾಗೆ ವಿಶೇಷವಾದ ಅಲಂಕಾರ ಮಾಡಿ ಹಬ್ಬ ಮಾಡ್ತೀವಿ
ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ ನೀವು?
ಸರ್. ನಮ್ಮ ನನ್ನ ನನಗೆ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು, ಅದಕ್ಕೆ ಮೊದಲಿಂದ ನಮ್ಮ ತಂದೆ ಅವರು, ಅದಕ್ಕೆ ಮೊದಲು ಅವ್ರ ತಂದೆ, ಇದೇ ನಡ್ಕೊಂಬರ್ತಾಯಿದೆ
ಏನಕ್ಕೆ ಕಟ್ಟಬೇಕು ಅನ್ಸ ನಿಮ್ಮ ಮನಸ್ಸಲ್ಲಿ?
ಸರ್. ಈ ಬಸವಣ್ಣ ಸೇವೆ ಮಾಡೋದ್ರಲ್ಲಿ ಏನೋ ಒಂಥರ ನಮಗೆ ಖುಷಿ ಇದೆ. ಇದರಿಂದ ಚೆನ್ನಾಗಾಗಿದ್ದೀವಿ ನಾವು, ನಾವು ಇದರಿಂದ ಏನು ಹಾಳಾಗಿಲ್ಲ, ಇದರಿಂದ ಬೆಳೀತಾನೆ ಇದೀವಿ. ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಗ್ತಾ ಇದೀವಿ ಹೊರತು ನಮ್ಗೆ ಇದರಿಂದ ಏನು ನಷ್ಟ ಇಲ್ಲ. ಆ ಬಸವಣ್ಣ ಸೇವೆ ಮಾಡಬೇಕು ಅನ್ನೋದು ನಮಗೆ ಅಂಟು ಬಂದಿದೆ ಸರ್ ನಮ್ಮ ಮನೆ ಸ್ಥಾನದಲ್ಲಿ.
ಸರ್?
ಊರಲ್ಲಿ ಯಾವ ಥರ ಆಚರಣೆ? ಊರಲ್ಲಿ ಊರಲ್ಲಿ
ಊರಲ್ಲಿ ಅಷ್ಟೇ ಸರ್, ಅವ್ರವ್ರು ಅವ್ರವ್ರಿಗೆ ಇದ್ರದಕ್ಕೋಸ್ಕರ ಅವ್ರು ಮಾಡ್ಕೊ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಕೆಪಾಸಿಟಿ ಕೊದ್ದು ಹೆಂಗೆ ಮಾಡಬೇಕು ಆ ಥರ ಆಚರಿಸ್ತಾರೆ. ಅಂದರೆ ಊರ ಸಮ್ಮುಖದಲ್ಲಿ ಎಲ್ಲರೂ ಹಿರಿಯರ ಸಮ್ಮುಖದಲ್ಲೇ ಹಬ್ಬ ಮಾಡೋದು.
ಇಲ್ಲಿ ನೀವು ಕುಟುಂಬಸ್ಥರೆಲ್ಲ ಸೇರಿರೋದು ಕಾಣಿಸ್ತಾ ಇದೆ. ನೀವು ವರ್ಷ ವರ್ಷ ಪ್ರತಿ ಹಬ್ಬಕ್ಕೂ ಸೇರ್ತೀರಾ, ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಈ ಥರ ಸೇರ್ತೀರಾ?
ಎಲ್ಲ ಹಬ್ಬಕ್ಕೂ ಸೇರ್ತೀವಿ ಸರ್, ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಹಬ್ಬಕ್ಕೂ ನಾವು ಸೇರ್ತೀವಿ.
ಈ
ಪ್ರತಿಯೊಂದು ಹಬ್ಬಕ್ಕೂ
ಹ್ಞೂ ಸೇರ್ತೀವಿ.
ಕಡೆ ನೋಡೋಣ.
ಸೇರ್ತೀವಿ ಸರ್ ನಾವು.
ನೋಡಕ್ಕೆ.
ಶುಭಾಶಯಗಳು.
ನಾನು ಈ ಕರ್ನಾಟಕದಲ್ಲಿ ನಾಡಿನ ಸಮಸ್ಯೆ ಜನತೆಗೆಲ್ಲ ಕೇಳ್ಕೊಳ್ಳೋದೇನೆಂದರೆ, ಮನೆಯಾಗ ಒಂದು ಜೊತೆ ಹಳ್ಳಿ ಕಾರ್ ಹೋರಿ ಕಟ್ಟಬೇಕು, ಹಳ್ಳಿ ಕಾರ್ನ ಬೆಳೆಸ್ಬೇಕು, ಪ್ರತಿಯೊಬ್ಬರು ಹಳ್ಳಿ ಕಾರ್ ಮೇಯಿಸ್ಬೇಕು ಅನ್ನೋದೇ ನನ್ನ ಒಂದು ಇದು ಈ ಉದ್ದೇಶ. ಈ ಹಬ್ಬದ ಪಕ್ಷವಾಗಿ ಎಲ್ಲರಿಗೂ ಕೇಳೋದಂದರೆ, ಸಂಕ್ರಾಂತಿ ಹಬ್ಬದ ಎಲ್ಲರೂ ನಾಡಿನ ಸಮಸ್ತ ನಾಡಿನ ಜನತೆಗೂ ಶುಭಾಶಯಗಳು.